Surprise! Surprise! Surprise!
Let's go. Let's go. Let's go.
Oh my God. Oh my God. Oh my God.
Oh, yes, yes, yes.
I'm here.
Wow! Wow! Wow!
Thank you.
I'm here.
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 Thank you.
I'm here. I'm here. 220, 230.
Good.
200, 300, 320, 10, 330.
Very good.
500, 700, 750, 700, 750, 770.
Very nice.
500, 700, 750, 770.
Good.
520, 520, 20, 540.
Very good.
200, 200, 400.
ಎರಡದವ. Good.
20, 20, 20, 40.
Good. ಅಷ್ಟೇ.
100, 200, 300. 50, 100, 350.
ಏನು 350? ಏನು?
350 150
ರೂಪಾಯಿ. Very good. ರೂಪಾಯಿ.
50, 20, 70 ರೂಪಾಯಿ.
ಗುಡ್.
50, 10.
50, 10, 50 ರೂಪಾಯಿ, 10 ರೂಪಾಯಿ.
60.
60 ಏನು?
60 ರೂಪಾಯಿ.
Very good.
20, 10, 30 ರೂಪಾಯಿ.
ಗುಡ್.
20, 10, 30 ರೂಪಾಯಿ. 20, 20, 40 ರೂಪಾಯಿ.
ಗುಡ್. ಇದಕ್ಕೆ 100 ರೂಪಾಯಿ ಕೂಡ್ಸು ಕೂಡ್ಸು.
100, 20, 10, 130 ರೂಪಾಯಿ.
Very good. ಇದಕ್ಕೆ 200 ಕೂಡಿಸುವ.
230 ರೂಪಾಯಿ.
Very nice, super. Madhvi, ಇನ್ನೊಂದು 500 ಕೂಡ್ಸೋದಕ್ಕೆ.
500, 500, 1000, 1000, 200 ಕೂಡ್ಸಿದ್ರ 1200, 200.
1200.
250, 1270.
Very good, very good.
ಜೋರಾಗಿ.
20 ರೂಪಾಯಿ.
20 ರೂಪಾಯಿ.
10 ರೂಪಾಯಿ.
ಹ್ಞೂ.
70
ರೂಪಾಯಿ.
ರೂಪಾಯಿ.
ಹ್ಞೂ.
20 ರೂಪಾಯಿ. 20 ರೂಪಾಯಿ. 20 ರೂಪಾಯಿ. 10 ರೂಪಾಯಿ. 10 ರೂಪಾಯಿ. 770 ರೂಪಾಯಿ. 300 ರೂಪಾಯಿ. 110 ರೂಪಾಯಿ. 520 ರೂಪಾಯಿ. 320 ರೂಪಾಯಿ. 60 ರೂಪಾಯಿ. 20 ರೂಪಾಯಿ. 120 ರೂಪಾಯಿ. 750 ರೂಪಾಯಿ. 420 ರೂಪಾಯಿ. 170 ರೂಪಾಯಿ. 70 ರೂಪಾಯಿ. ನನ್ನ ಕಡೆ 420 ರೂಪಾಯಿ. ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ? 750 ರೂಪಾಯಿ ಐತಿ. ನಾನು ನಿಂಗೀಗ 200 ರೂಪಾಯಿ ಕೊಟ್ಟರೆ ಎಷ್ಟು ರೂಪಾಯಿ ಆಗುತ್ತೆ? 500, 900, 950 ರೂಪಾಯಿ ಆಕತಿ.
ಗುಡ್.
ನಿನಗೆ 500 ರೂಪಾಯಿ ಕೊಟ್ಟರೆ ಎಷ್ಟು ಆಕತಿ? 720 ರೂಪಾಯಿ ಆಗುತ್ತೆ. ಇಷ್ಟು ಸೇರ್ಸಿ ಕೊಡ್ಸೋಣ. 500, 500, 500, 800, 1000, 1100, 1020, 1150, 20 ರೂಪಾಯಿ ಕೊಡ್ಸಿದ್ರೆ 1170.
ಗುಡ್. ಹಾಂ, ಜೋರಾಗಿ ಜೋರಾಗಿ. Very good, super.
ನಿನ್ನ ಕಡೆ? ನನ್ನ ಕಡೆ 60 ರೂಪಾಯಿ.
50?
60.
ಹಾಂ.
60 ರೂಪಾಯಿ. ನಿನ್ನ ಕಡೆ ಎಷ್ಟೈತಿ? 320 ರೂಪಾಯಿ. ನಾನು ನಿನಗೆ 50 ರೂಪಾಯಿ ಕೊಟ್ಟರೆ ಎಷ್ಟು ಆಗ್ತದೆ? 370 ರೂಪಾಯಿ ಆಗುತ್ತೆ. ನಾನು ನಿನಗೆ 100 ರೂಪಾಯಿ ಕೊಡ್ತೀನಿ, ಎಷ್ಟಾಗತ್ತ? 110 ರೂಪಾಯಿ ಆಯ್ತು. ಇಷ್ಟು ಕೂಡಿ ಇಷ್ಟು ಸೇರ್ಸೋಣ.
ಹಾಂ.
300,
ಹ್ಞೂ.
350,
ಗುಡ್.
370, 380, 380.
ಗುಡ್. 80.
80 ರೂಪಾಯಿ.
Very good, very good, super.
ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ ಈಗ?
ನನ್ನ ಕಡೆ 20 ರೂಪಾಯಿ. ನಿನ್ ಕಡೆ ಎಷ್ಟೈತಿ?
ನನ್ನ ಕಡೆ 120 ರೂಪಾಯಿ ಐತಿ. ನಿಂಗೆ 100 ರೂಪಾಯಿ ಕೊಟ್ಟರೆ ನಿನ್ನ ಕಡೆ ಎಷ್ಟು ರೂಪಾಯಿ ಆಕತಿ?
ನಂಗೆ 120 ಆಕೈತಿ. ನಾ 20 ರೂಪಾಯಿ ಕೊಟ್ರ?
ನಂಗೆ 40 ರೂಪಾಯಿ ಆಕತಿ. ಇಷ್ಟು ಸೇರ್ಸಿ ಕೂಡ್ಸೋಣ.
ರೂಪಾಯಿ, 20, 140, 140 ರೂಪಾಯಿ.
120, 140 ರೂಪಾಯಿ.
Very good.
ನಿನ್ ಕಡೆ ಎಷ್ಟು ರೂಪಾಯಿ ಐತಿ ಈಗ?
ನನ್ನ ಕಡೆ 70 ರೂಪಾಯಿ ಐತಿ. ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ ಈಗ?
ನನ್ನ ಕಡೆ 170 ರೂಪಾಯಿ ಐತಿ.
ಇಬ್ರು ಸೇರಿ ಕೂಡ್ಸೋಣ.
ನಾನು ನಿನ್ಗೆ 50 ರೂಪಾಯಿ ಕೊಟ್ರೆ ಎಷ್ಟು ರೂಪಾಯಿ ಆಕೈತಿ?
120 ರೂಪಾಯಿ ಆಕೈತಿ.
ಇಬ್ರು ಸೇರಿ ಕೊಡ್ಸೋಣ. ಈಗ ಇವು ಎರಡು 50 ಕೂಡ್ಸಿದ್ರ 100 ರೂಪಾಯಿ ಆಕೈತ್ಯಾ?
ಹಾಂ.
100 ರೂಪಾಯಿ ಆಕೈತ್ಯಾ? ಇದು ಒಂದು 100 ರೂಪಾಯಿ ಕೂಡ್ಸಿದ್ರ 200 ರೂಪಾಯಿ ಆಕೈತ್ಯಾ? 200, ಇದು ಒಂದು 20 ರೂಪಾಯಿ 220 ರೂಪಾಯಿನಾ? ಇದು ಒಂದು 20 ರೂಪಾಯಿ ಕೂಡ್ಸಿದ್ರೆ 240 ರೂಪಾಯಿ ಆಕೈತಿ.
Very good.
ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ?
ನನ್ನ ಕಡೆ 110 ಐತಿ. ನಿನ್ನ ಕಡೆ ಎಷ್ಟೈತಿ?
ನನ್ನ ಕಡೆ 520 ರೂಪಾಯಿ ಐತಿ.
ನಾನು ನಿನ್ಗೆ 10 ರೂಪಾಯಿ ಕೊಟ್ರೆ ಎಷ್ಟು ಆಕೈತಿ?
530 ರೂಪಾಯಿ ಆಕತಿ. ಇಬ್ರು ಸೇರಿಸಿ ಕೂಡ್ಸನ್ವಾ? 600, 620, ಇಷ್ಟು 610, 630 ರೂಪಾಯಿ.
630 ರೂಪಾಯಿ.
Very good.
10 ಐತಿ. ನಿನ್ನ ಕಡೆ? 20.
ಎರಡು ಸೇರಿ
ಕೂಡ್ಸೋಣ. 30.
30.
ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ? ನನ್ನ ಕಡೆ 10 ರೂಪಾಯಿ ಐತಿ. ನಿನ್ನ ಕಡೆ ಎಷ್ಟು ಐತಿ? ನನ್ನ ಕಡೆ 10 ರೂಪಾಯಿ ಐತಿ. 10 ರೂಪಾಯಿ ಕೊಟ್ರೆ ಎಷ್ಟು ಆಕೈತಿ?
ಎರಡು ಸೇರಿ ಎಷ್ಟಾಯಿತು?
20 ರೂಪಾಯಿ ಆಗುತ್ತೆ.
10 10.
20.
ಗುಡ್. ಜೋರಾಗಿ.
ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ?
20 ರೂಪಾಯಿ ಐತಿ. ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ?
ನನ್ನ ಕಡೆಗೂ 20 ರೂಪಾಯಿ ಐತಿ.
ನಾನು ನಿಂಗೆ 20 ರೂಪಾಯಿ ಕೊಟ್ರೆ ಎಷ್ಟು ಆಕೈತಿ? 40 ರೂಪಾಯಿ ಆಕೈತಿ. ನಾನು ನಿನಗೆ ಇವು
ಎಲ್ಲ ಹಾಂ, ಎಲ್ಲ ಸೇರಿ ಎಷ್ಟಾಯಿತು?
ಎಲ್ಲ ಸೇರಿಸಿ
40 ರೂಪಾಯಿ ಆಯ್ತು.
ರೂಪಾಯಿ.
Very good.
ನಿನ್ನ ಕಡೆ ಎಷ್ಟು ಐತಿ? ನನ್ನ ಕಡೆಗೆ 20 ರೂಪಾಯಿ. ನಿನ್ನ ಕಡೆಗೆ ಎಷ್ಟು ರೂಪಾಯಿ ಐತಿ? ನನ್ನ ಕಡೆ 70 ರೂಪಾಯಿ.
ಹ್ಞೂ
ಅಷ್ಟು ಕೂಡ್ಸಿದ್ರ
ಹ್ಞೂ
50, 20, 90, 70, 90, 90 ರೂಪಾಯಿ.
ಹ್ಞೂ 70, 90, 90 ರೂಪಾಯಿ.
90 ರೂಪಾಯಿ ಆಯ್ತು.
Very good.
ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ?
ನನ್ನ ಕಡೆ 300 ರೂಪಾಯಿ ಐತಿ. ನಿನ್ನ ಕಡೆ ಎಷ್ಟು ರೂಪಾಯಿ ಐತಿ?
ನನ್ನ ಕಡೆ 770 ರೂಪಾಯಿ ಐತಿ. ನಿನ್ನ ಕಡೆ 200 ರೂಪಾಯಿ ಕೊಟ್ರೆ ನಿನ್ನ ಕಡೆ ಎಷ್ಟು ರೂಪಾಯಿ ಆಗುತ್ತೆ?
ಆಗತ್ತಾ?
ನನ್ನ ಕಡೆ 670 ರೂಪಾಯಿ ಆಗುತ್ತೆ. ಅಷ್ಟು ಸೇರಿಸಿ ಕೂಡ್ಸೋಣ.
ಹ್ಞೂ.
500 ರೂಪಾಯಿ,
ಜೋರಾಗಿ.
700 ರೂಪಾಯಿ, 900, 1000, 1050, 1070 ರೂಪಾಯಿ.
ಗುಡ್. Very good, super.